ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ ಹುಬ್ಬಳ್ಳಿಯ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರನ್ನ ಬಿಯುಬಿ ಕ್ಯಾಂಪಸ್ ಆವರಣದಲ್ಲಿ ಲವ್ ಜಿಹಾದ್ ಕಾರಣಕ್ಕಾಗಿ ಒಂಬತ್ತು ಬಾರಿ ಚಾಕುವಿನಿಂದ ಹಿರಿದು ಹತ್ಯೆ ಮಾಡಿರುವ ಫಯಾಜ್ ಎಂಬ ಯುವಕನನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ರಸ್ತೆ ತಡೆ, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಪ್ರತಿಭಟನೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, ಇಂದು ಆ ಕಾವು ಬಾಗಲಕೋಟೆ ಜಿಲ್ಲೆಗೂ ವ್ಯಾಪಿಸಿದೆ. ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಜಿಲ್ಲಾ ಬೇಡಜಂಗಮ ಸಂಘಟನೆಗಳಿಂದ ಬಾಗಲಕೋಟೆ ನಗರದಲ್ಲಿ ವಿದ್ಯಾರ್ಥಿನಿಯ ಹತ್ಯೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು ಮತ್ತು ಆರೋಪಿ ಫಯಾಜ್ನನ್ನ ಕೂಡಲೇ ಭಾರತ ದೇಶದ ಕಾನೂನಿನಂತೆ ಐಪಿಸಿ ಸೆಕ್ಷನ್ ಮುನ್ನೂರ ಎರಡರ ಪ್ರಕಾರ ಮರಣದಂಡನೆಗೆ ಒಳಪಡಿಸಬೇಕು ಅಂತ ಬಲವಾಗಿ ಆಗ್ರಹಿಸಿ ರಸ್ತೆ ತಡೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಜಿಲ್ಲೆಯ ಸಾವಿರಾರು ಜನ ಭಾಗವಹಿಸಿದ್ದು ನ್ಯಾಯಕ್ಕಾಗಿ ಬಲವಾಗಿ ಆಗ್ರಹಿಸಿದ್ರು ಮತ್ತು ಗೃಹ ಮಂತ್ರಿಗಳ ಹೇಳಿಕೆಗಳು ಬಾಲಿಶವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು ಮತ್ತು ಭಾರತದ ಕಾನೂನಿನ ಸೆಕ್ಷನ್ ಮುನ್ನೂರ ಎರಡರಂತೆ ಮರಣದಂಡನೆಗೆ ಆಗ್ರಹಿಸಿದ್ರು. ಬೃಹತ್ ಪ್ರತಿಭಟನೆಯು ಗಂಭೀರ ಸ್ವರೂಪ ಪಡೆಯೋದನ್ನು ಗಮನಿಸಿದ ಅಪರ ಜಿಲ್ಲಾಧಿಕಾರಿ ಆಪ್ತ ಸಹಾಯಕರು ಪ್ರತಿಭಟನಾ ಸ್ಥಳಕ್ಕಾಗಮಿಸಿ ಖಂಡಿತ ಹತ್ಯೆಯಾದ ವಿದ್ಯಾರ್ಥಿನಿಗೆ ನ್ಯಾಯ ಕೊಡಿಸಲು ತಮ್ಮ ಆಗ್ರಹವನ್ನ ಸರ್ಕಾರದ ಗೃಹ ಸಚಿವರ ಗಮನಕ್ಕೆ ತರ್ತೇವೆ ಅಂತ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದರು. ಇನ್ನು ಸುರೇಶ ವಸ್ತ್ರದ, ಚೆನ್ನಯ್ಯ ವಾರಿಮಠ, ಕುಮಾರ ಹಿರೇಮಠ, ಬಸವರಾಜ ತುಂಬದ, ಸಿದ್ದು ಗಣಾಚಾರಿ, ಮಹಾಂತೇಶ ಕೋಟಿ, ಶ್ರೀಧಾರ ಹಿರೇಮಠ ಇನ್ನು ಹಲವರು ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿದ್ರು. Arunakumara Muchkandimath, N K S T V four, Bagalkot.
ಈ ಮೂರು ಸಂಘಟನೆಗಳ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಇವತ್ತು ರಾಜ್ಯ ಗೃಹ ಇಲಾಖೆಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ನಮ್ಮ ಮನವಿ ಏನಪ್ಪಾ ಅಂತಂದ್ರೆ, ಒಂದು ವಿದ್ಯಾ ದೇವಾಲಯದೊಳಗ, ವಿದ್ಯಾಲಯ ವಿದ್ಯಾ ಮಂದಿರದೊಳಗ ವಿದ್ಯಾಭ್ಯಾಸ ಮಾಡಬೇಕು ಹೋಗಿರ್ತಕ್ಕಂಥ ನಮ್ಮ ಹಿಂದೂ ಸಹೋದರಿ, ನಮ್ಮ ಜಂಗಮ ಕುಲ ಬಾಂಧವ ಸಹೋದರಿ ಕುಮಾರಿ ನೇಹಾ ನಿರಂಜನ್ ಹಿರೇಮಠ್ ಇವಳ ಮೇಲೆ ಅಲ್ಲಿ ಅನಧಿಕೃತವಾಗಿ ಆಯುಧಗಳನ್ನ ಒಂದು ವಿದ್ಯಾಲಯದೊಳಗೆ ಆಯುಧಗಳನ್ನು ತಗೊಂಬಂದು, ಮಾರಕಾಸ್ತ್ರ ತಗೊಂಬಂದು ಕಗ್ಗೊಲೆಗೆದಿದ್ದ ಜಿಹಾದಿಗಳ ಹುಟ್ಟಡಗಿಸಿ ಅವರನ್ನ ಘನಘೋರ ಶಿಕ್ಷೆ ಕೊಡ್ಬೇಕಂತೇಳಿ ಮೂರು ಸಂಘಟನೆ ಪರವಾಗಿ ಅವನಿಗೆ ಮರಣದಂಡನೆ ಬಿಟ್ಟು ಬೇರೆ ಯಾವ ಶಿಕ್ಷೆಗೂ ಅರ್ಹನೇ ಅಲ್ಲದ ವ್ಯಕ್ತಿ ಅವ. ಅಂಥವನಿಗೆ ಯಾವುದೇ ರೀತಿಯಿಂದ ಸರ್ಕಾರ ಸರಿಯಾದ ಶಿಕ್ಷೆ ಕೊಡಲೇಬೇಕು. ಒಂದು ವೇಳೆ ಶಿಕ್ಷೆ ಕೊಡದೆ ಹೋದಲ್ಲಿ, ಒಂದು ವೇಳೆ ಒಂದು ವೇಳೆ ಸರ್ಕಾರ ಆ ಅಪರಾಧಿಗೆ ಸರಿಯಾದ ಶಿಕ್ಷೆ ಕೊಡದೆ ಹೋದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಜಂಗಮ ಬಂಧುಗಳು ನಮ್ಮ ಹತ್ತಿರ ಇರುವಂತಹ ಜೋಳಿಗೆ ಮತ್ತು ಧರ್ಮದಂಡ ಬೆತ್ತ ಹಿಡ್ಕೊಂಡು ವಿಧಾನಸಭಾದ ಮುತ್ತಿಗೆ ಹಾಕಿಕೊಂಡು ಯೇಸು ಮಕ್ಕಳಲ್ಲ. ಇಲ್ಲಿ ತನಕ ನಾವು ಸಾಕಷ್ಟು ಶೋಷಣೆಗಳನ್ನು ಅನುಭವಿಸಿವಿ, ಇನ್ನು ಅನುಭವಿಸಕ್ಕೆ ತಯಾರಿಲ್ಲ. ಜಂಗಮ ಹೇಳಬಾರ್ದು ಅಂತ ಅಂದ್ರೆ ವೀರಭದ್ರನ ಅವತಾರನ ಈಗ ತೋರಿಸ್ತೀವಿ. ಇಷ್ಟು ದಿವಸ ಶಾಂತ ರೂಪ ಶಿವನ ಅವತಾರದಲ್ಲಿ ಕುಂತಿದ್ದೀವಿ. ನಮ್ಮ ತಂಟೆಗೆ ಬಂದಿಲ್ಲ ಅಂದ್ರೆ ಐತಿ ಮತ್ತೆ ನಿಮ್ಮನ್ನ ಬಹಳ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ಈ ವಿಷಯದಾಗ. ಯಾವುದೋ ಒಂದು ಸಹೋದರಿ ಮ್ಯಾಗ ಈ ರೀತಿಯ ಒಂದು ಅತ್ಯಾಚಾರ ಆಮೇಲೆ ಕೊಗ್ಗಲೆ ಮಾಡ್ತೀರಿ ಅಂತಂದ್ರೆ ನೀವು ಮನುಷ್ಯರು ಮತ್ತೇನಾದ್ರೂ ಇದ್ರು.
ಇದನ್ನು ನಾವು ಘೋರವಾಗಿ ಖಂಡಿಸ್ತೀವಿ.
ನಿನ್ನೆಯ ದಿನ ನಮ್ಮ ಕರ್ನಾಟಕ ರಾಜ್ಯದ ಧಾರವಾಡ ನಗರದಲ್ಲಿ ಧಾರವಾಡ ನಗರದಲ್ಲಿ ನಮ್ಮ ಸಮಾಜದ ಯುವತಿಯಾದಂಥ
ಮಂದ
ಕುಮಾರಿ ನೇಹಾ ಹಿರೇಮಠ ಇವರ ಮೇಲೆ
ಅಲ್ಟ್ರಾ.
ಆ ಸ್ಕೂಲಿನಲ್ಲಿ ಅಥವಾ ಕಾಲೇಜಿನಲ್ಲಿ ಅನಧಿಕೃತವಾಗಿ ಆಯುಧಗಳನ್ನ ಪ್ರವೇಶ ಮಾಡಿದ್ದಲ್ಲದೆ ಆ ಮುಗ್ಧ ಮಗುವಿನ ಮೇಲೆ ಕ್ರೂರವಾದಂತಹ ಹತ್ಯೆಯನ್ನು ಮಾಡಿದ ಆ ಮುಸ್ಲಿಂ ಸಮಾಜದ ಯುವಕ ಯಾರು ಫಯಾಜ್ ಅನ್ನುವ ಹುಡುಗನ್ನ ಅಥವಾ ಯುವಕನ್ನ ಈ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜ ಮತ್ತು ಜಂಗಮ ಸಮಾಜ ಹಾಗೂ ಹಿಂದೂ ಸಂಘಟನಾ ವೇದಿಕೆ ಉಗ್ರವಾಗಿ ಖಂಡಿಸುತ್ತೆ. ಅದರಂತೆ ರಾಜ್ಯ ಸರ್ಕಾರಕ್ಕ ನಮ್ಮ ಮುಖಾಂತರ ತಿಳಿಸುವುದೇನಂದ್ರ, ಇವತ್ತಿನ ದಿನ ನಮ್ಮ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವಂತಹ ಸರ್ಕಾರ ಕಾನೂನನ್ನ ಸರಿಯಾಗಿ ಅದನ್ನ ಬಳಸ್ಕೋಬೇಕು. ಅದ್ರ ಜೊತೆಗೆ ಇಂಥ ದುರ್ಘಟನೆಗಳು ನಡೀತಾವೆ ಅಂದ್ರ ಕಾನೂನು ಯಾವ ಮಟ್ಟಿಗೆ ಇದೆ, ಅಲ್ಲಿ ಸುವ್ಯವಸ್ಥೆ ಯಾವ ರೀತಿ ಇದೆ? ಹಾಗಂದ್ರ ನಾವು ಹಿಂದೂಗಳು ಅಥವಾ ಜಂಗಮರ ಯುವಕರು ಅಥವಾ ಯುವತಿಯರು ಅಡ್ಡಾಡೋದು ಕಠಿಣ ಆತಲ್ಲ. ಇವತ್ತು ನಾವು ಕಾಲೇಜಿಗೆ ಕಳಿಸೋದು ಕಷ್ಟ ಆತಲ್ಲ. ನಾವು ಇಂಥ ದುರ್ಘಟನೆಗೆ ಕಾರಣ ಆದಂತಹ ಯುವಕನ್ನ ಶೀಘ್ರದಲ್ಲಿ ಸಂಬಂಧಪಟ್ಟ ಇಲಾಖೆ ಹಾಗೂ ಸರ್ಕಾರ ಸೂಕ್ತ ಕ್ರಮ ಜರುಗಿಸೋದಲ್ಲದೆ ಅವರ ಮೇಲೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಬೇಕಂತ ಹೇಳಿ ಎಲ್ಲ ಸಮಾಜದ ಮತ್ತು ರಾಜ್ಯದ ಎಲ್ಲ ಕಡೆನೂ ನಾವು ಒತ್ತಾಯ ಮಾಡ್ತೇವೆ. ಇದನ್ನ ಶೀಘ್ರವಾಗಿ ಸರ್ಕಾರ ತನಿಖೆ ಮಾಡಿ ಆ ಅವನಿಗೆ ಶೀಘ್ರದಲ್ಲಿ ಮರಣದಂಡನೆ ವಿಧಿಸಬೇಕಂತ ಹೇಳಿ ಅಖಂಡ ವೀರಶೈವ ಲಿಂಗಾಯತ ಜಂಗಮ ಸಮಾಜದ ಎಲ್ಲರೂ ನಾವು ಒತ್ತಾಯ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.